ನಂಬರ್ ಆಫ್ ಕೇಸಸ್ ಜಾಸ್ತಿ ಆಗ್ತಾ ಇದೆ. ಹಾಗಾಗಿ ನಮ್ಮ ಸಿದ್ಧತಾ ಸಭೆಯನ್ನು ಮಾಡಿದ್ದೀವಿ. ಈಗಾಗಲೇ ಹಿಂದೆನೇ ಒಂದು ಝೂಮ್ ಮೀಟಿಂಗು ಕೂಡ ನಾವು ಮಾಡಿದ್ವಿ. ರಿಕ್ವೈರ್ಡ್ ಏನು ಡೈರೆಕ್ಷನ್ಸನ್ನು ಆಗಲೇ ಕೊಟ್ಟಿದ್ವಿ. ಈಗ ಮತ್ತೆ ಅವರ ಏನು ಪ್ರಿಪೇರ್ಡ್ನೆಸ್ ಇದೆ ಅಂತಕ್ಕಂಥದ್ದು, ವಿಶೇಷವಾಗಿ availability of the oxygen bed ಆಗಿ ಆಕ್ಸಿಜನ್ ಬೆಡ್ ಆಗಿರ್ಬೋದು, ಅಥವಾ preparedness of the I C U ಆಗಿರ್ಬೋದು, ಮತ್ತು ಎಲ್ಲ ಜಿಲ್ಲೆಗಳಲ್ಲಿ ಟೆಸ್ಟಿಂಗ್ ಎಕ್ವಿಪ್ಮೆಂಟ್ಸಿನ ಅವೈಲಬಿಲಿಟಿ ಆಗಿರ್ಬೋದು, ಡ್ರಗ್ಸ್ ಅವೈಲಬಿಲಿಟಿ ಆಗಿರ್ಬೋದು, ಮತ್ತು ಒಂದು ಮಾಕ್ ಡ್ರಿಲ್ಲು ಕೂಡ ಮಾಡೋಕ್ಕೆ ಹೇಳಿದ್ವಿ ನಾವು. ಯಾಕಂದರೆ ಕಳೆದ ಕೋವಿಡ್ ಸಂದರ್ಭದಲ್ಲಿ ಆಕ್ಸಿಜನಿನ ಕೊರತೆ ಭಾಳಷ್ಟು ಕಡೆ ಆಗಿತ್ತು. ಅದ್ರ ಕಡೆ ಕೆಲವು ಕಡೆ ಅನಾಹುತನೂ ಕೂಡ ಆದವು. ಅಂಥ ಯಾವುದೇ ಅವಘಡ ಆಗಲಾರ್ದಂಗೆ ನಮ್ಮಲ್ಲಿರ್ತಕ್ಕಂಥ ಫೆಸಿಲಿಟಿ ಇದೆ, ಅದನ್ನು ಸರಿಯಾಗಿ ಅದು ಕೆಲಸ ಮಾಡ್ತಾ ಇದೆಯಲ್ಲ, ಯುಟಿಲೈಸೇಷನು ಮಾಡ್ಕೊಳ್ಳಿಕ್ಕೆ ಎಲ್ಲ ಸಿದ್ಧತೆಯನ್ನು ಮಾಡ್ಕೊಳ್ಳಿಕ್ಕೆ ಈ ಸಭೆಯನ್ನು ಕರೆದಿದ್ವಿ. ಮತ್ತು ಈ ಸಭೆಯಲ್ಲಿನೂ ಕೂಡ ಆರೋಗ್ಯ ಇಲಾಖೆಯ ಡೈರೆಕ್ಟರ್ ಅವರು ಮತ್ತು ಬೇರೆ ಸಿಬ್ಬಂದಿಯವರು ಕೂಡ ಬಂದಿದ್ದರು. ರಾಜ್ಯದಲ್ಲಿ ಕೋವಿಡ್ ಕೇಸಸ್ ಜಾಸ್ತಿ ಆಗ್ತಾ ಇವೆ, ಆದರೂ ಕೂಡ ಜನ ಆತಂಕ ಪಡಬೇಕಾಗಿರ್ತಕ್ಕಂಥ ಅವಶ್ಯಕತೆ ಇಲ್ಲ ಅಂತಕ್ಕಂಥದ್ದು. ಯಾಕಂದರೆ ಈ ಒಂದು ಜೆ ಎನ್ ಪಾಯಿಂಟ್ ಒನ್ ಏನು ಈ ವೈರಸ್ ಒಮಿಕ್ರಾನಿನ ಉಪತಳಿ ಇದೆ, ಇದರ ಸಿವಿಯಾರಿಟಿ ಕಮ್ಮಿ ಇದೆ. ಇದು ಜಾಸ್ತಿ ಇನ್ಫೆಕ್ಷಸ್ ಇದೆ, ಅಂದರೆ ಜಾಸ್ತಿ ಸ್ಪ್ರೆಡ್ ಆಗ್ತದೆ, ಆದರೆ ಇದರ ಸಿವಿಯಾರಿಟಿ ಕಮ್ಮಿ ಇರೋ ಕಾರಣ ಜನರು ಆತಂಕ ಪಡಬೇಕಾಗಿರ್ತಕ್ಕಂಥ ಅವಶ್ಯಕತೆ ಇಲ್ಲ. ಆದರೆ ಯಾರು ಅರವತ್ತು ವರ್ಷಕ್ಕಿಂತ ಮೇಲಿದ್ದಾರೆ ಮತ್ತು ಯಾರಿಗೆ ಕೋಮಾರ್ಬಿಡಿಟೀಸ್ ಇದೆ ಅದರ ಜೊತೆಯಲ್ಲಿ ಅವರಿಗೆ ಪ್ರಿಕಾಷನ್ಸ್ ತೆಗೆದುಕೊಳ್ಬೇಕು ಅಂತ ಈಗಾಗಲೇ ಆರೋಗ್ಯ ಇಲಾಖೆಯ ವತಿಯಿಂದ ಮುನ್ಸೂಚನೆ ಎಲ್ಲ ಎಲ್ರಿಗೂ ಕೊಡಲಾಗಿದೆ, ಮಾಸ್ಕನ್ನು ಧರಿಸಬೇಕು ಅಂತಕ್ಕಂಥದ್ದು. ಮತ್ತು ನಮ್ಮ ರಾಜ್ಯದಲ್ಲಿ ಇಲ್ಲಿವರೆಗೆ ಹತ್ತು ಸಾವುಗಳನ್ನು ಆಗಿದೆ, ಅದರ ಡೆತ್ ಆಡಿಟ್ ಕೂಡ ಆಗಿದೆ. ನಮ್ಮ ಟಿ ಎಸ್ ಸಿ ಅಧ್ಯಕ್ಷರು ಕೂಡ ಅದನ್ನು ಡೆತ್ ಆಡಿಟ್ ಮಾಡಿದ್ದಾರೆ. ಅದರಲ್ಲಿ ಬಹುತೇಕ ಹತ್ತರಲ್ಲಿ ಒಂಬತ್ತು ಕೋಮಾರ್ಬಿಡಿಟಿ ಇತ್ತು. ಅಂದರೆ ಕೋವಿಡ್ ಜೊತೆಯಲ್ಲಿ ಅವರಿಗೆ ಬೇರೆ ಬೇರೆ ಕಾಯಿಲೆಗಳಿತ್ತು. ಹಾಗಾಗಿ ಅದು ಸಂಪೂರ್ಣ ಕೋವಿಡಿಂದಾನೇ ಅವರು ತೀರ್ಕೊಂಡಿದ್ದಾರೆ ಅಂತ ಹೇಳೋಕ್ಕಾಗೋದಿಲ್ಲ, ಯಾಕಂದ್ರೆ ಬೇರೆ ಬೇರೆ ಕೋಮಾರ್ಬಿಡಿಟೀಸ್ ಇರೋದ್ರಿಂದ ಅದರಿಂದ ಆಗಿದೆ ಅಂತಕ್ಕಂಥದ್ದು ಈ ಡೆತ್ ಆಡಿಟಿಂದ ಸ್ಪಷ್ಟ ಆಗಿದೆ.
ಮತ್ತು ನಮ್ಮ ಎಲ್ಲ ಸರ್ಕಾರಿ ವೈದ್ಯಕೀಯ ಕಾಲೇಜುಗಳಲ್ಲಿ ಪ್ರತ್ಯೇಕವಾಗಿ ಕೋವಿಡ್ಗೆ ಬೆಡ್ಸಿಗೆ ಅವಕಾಶ ಮಾಡಿಕೊಡಲಾಗಿದೆ. ಆಕ್ಸಿಜನ್ ಬೆಡ್ಸನ್ನು ಅಲ್ಲಿ ವ್ಯವಸ್ಥೆ ಈಗಾಗಲೇ ಕಲ್ಪಿಸಲಾಗಿದೆ ಮತ್ತು I C U ಕೂಡ ಪ್ರಿಪ್ರೇಷನ್ನು ಮಾಡಿದ್ದಾರೆ. ಅದಲ್ಲದೆ ಅಲ್ಲಿ ಬೇಕಾಗಿರ್ತಕ್ಕಂಥ ಮ್ಯಾನ್ ಪವರಿಗೂ ಕೂಡ ಕೆಲವೊಂದಲ್ಲಿ ಅಡಿಷನಲ್ ಬೇಕಾಗಿದೆ, ಅದು ಪ್ರಪೋಸಲ್ಲು ಕೂಡ ಕೊಟ್ಟಿದ್ದಾರೆ. ಹಿಂದಿನ ಕ್ಯಾಬಿನೆಟ್ ಸಬ್ ಕಮಿಟಿಯಲ್ಲೂ ಕೂಡ ಈಗಾಗಲೇ ಅದ್ರ ಬಗ್ಗೆ ನಾವು ತೀರ್ಮಾನ ತೆಗೆದುಕೊಂಡು ಫೈನಾನ್ಸ್ ಡಿಪಾರ್ಟ್ಮೆಂಟ್ಗೆ ಅದು ಈಗಾಗಲೇ ರೆಕಮೆಂಡ್ ಆಗಿ ಹೋಗಿದೆ. ಮತ್ತು ನಮ್ಮ ರಾಜ್ಯಕ್ಕೆ ಈಗಾಗಲೇ ಸುಮಾರು ಮೂವತ್ತು ಸಾವಿರ ವ್ಯಾಕ್ಸಿನ್ಸು ಕೂಡ ನಮಗೆ ಕೊಟ್ಟಿದ್ದಾರೆ. ಹಾಗಾಗಿ ಅವೈಲೇಬಿಲಿಟಿ ಆಫ್ ವ್ಯಾಕ್ಸಿನ್ಸ್ ಇದೆ. ಯಾರು ವ್ಯಾಕ್ಸಿನ್ ತೆಗೆದುಕೊಂಡಿಲ್ಲ ಅಥವಾ ಯಾರು ಸಸೆಪ್ಟೆಬಲ್ ಇಂಡಿವಿಜುವಲ್ಸ್ ಅಂದರೆ ಸಿಕ್ಸ್ಟಿ ಆ್ಯಂಡ್ ಅಬೌವ್ ಇದ್ದಾರೆ, ಯಾರಿಗೆ ಕೋಮಾರ್ಬಿಡಿಟೀಸ್ ಇದೆ, ಆ್ಯಸ್ ಎ ಪ್ರಿಕಾಷನರಿ ಮೆಜರ್ಸ್ ಅವರು ವ್ಯಾಕ್ಸಿನ್ ತೆಗೆದುಕೊಳ್ಬೋದು. ಈಗ ನಮ್ಮ ಹತ್ರ ಮೂವತ್ತು ಸಾವಿರ ವ್ಯಾಕ್ಸಿನ್ಸ್ ಈಗಾಗಲೇ ಇದೆ. ಅದಲ್ಲದೆ ಎಲ್ಲಿ ಭಾಳ ಜನದಟ್ಟವಾಗಿರ್ತಕ್ಕಂಥ ಪ್ರದೇಶಗಳಲ್ಲಿ ಎಲ್ಲರೂ ಮಾಸ್ಕ್ ಹಾಕ್ಕೊಳ್ಳೋದು ಒಳ್ಳೆಯದು ಅಂತಕ್ಕಂಥ ಅಡ್ವೈಸರಿ ಈಗಾಗಲೇ ಸರ್ಕಾರದಿಂದ, ಆರೋಗ್ಯ ಇಲಾಖೆಯಿಂದ ಪ್ರಕಟಿಸಲಾಗಿದೆ. ಹಾಗಾಗಿ ಯಾರೂ ರಾಜ್ಯದಲ್ಲಿ ಆತಂಕ ಪಡಬೇಕಾಗಿರ್ತಕ್ಕಂಥ ಅವಶ್ಯಕತೆ ಇಲ್ಲ, ಆದರೆ ಎಚ್ಚರಿಕೆಯಿಂದ ಇರ್ತಕ್ಕಂಥದ್ದು ಒಳ್ಳೆಯದು ಅಂತಕ್ಕಂಥ ಒಂದು ಉದ್ದೇಶದಿಂದ ಈ ಸಭೆಯನ್ನು ಕಂಡಕ್ಟ್ ಮಾಡಿದ್ದಾರೆ ಮಾಡಿದ್ದೀವಿ. ತಮಗೇನಾದರೂ ಪ್ರಶ್ನೆ ಕೇಳಬೇಕಿದ್ರೆ ಕೇಳ್ಬೋದು.
ಸರ್, ನೆಕ್ಸ್ಟ್ ಕೇಸಸ್ ಇನ್ಕ್ರೀಸ್ ಆಗೋ ಚಾನ್ಸಸ್ ಏನಾದ್ರು ಇದೆಯಾ ಏನು ಅಂತ?
ಯಾವುದು?
ಕೇಸಸ್ ಇನ್ಕ್ರೀಸ್ ಆಗೋ ಚಾನ್ಸಸ್ ಇದೆಯಾ?
Yeah, chances are there because cases are already increasing every day. So cases increase ಆಗೋ ಚಾನ್ಸ್ ಇದೆ.
ಎಷ್ಟು ಅಂತ ಏನಾದ್ರು ಪ್ರೆಡಿಕ್ಟ್
ಅದು ಎಕ್ಸಾಕ್ಟ್ಲಿ ಪ್ರೆಡಿಕ್ಟ್ ಮಾಡೋದು ಕಷ್ಟ, ಬಟ್ ಲಾಸ್ಟ್ ಟೆನ್ ಡೇಸಲ್ಲಿ ಟೆನ್ ಟೈಮ್ಸ್ ಆಗಿದೆ.
ಸರ್, ಈಗಾಗಲೇ
ಲಾಸ್ಟ್ ಟೆನ್ ಡೇಸಲ್ಲಿ ಟೆನ್ ಟೈಮ್ಸ್ ಇನ್ಕ್ರೀಸ್ ಆಗಿದೆ.
ಅಂದರೆ ಡಬ್ಲಿಂಗ್ ರೇಟ್ ಸರಿ.
ಸರ್ ಈಗಾಗಲೇ there is a confusion.
ಪೀಕ್ ಯಾವಾಗ ಬರುತ್ತೆ ಏನಾದ್ರು?
ಅದು ನಾವು ಈಗಾಗಲೇ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ಗೆ ಮತ್ತು ನಮ್ಮ ಸ್ಟ್ಯಾಟಿಸ್ಟಿಕಲ್ ಇನ್ಸ್ಟಿಟ್ಯೂಟ್, Indian statistical ಇನ್ಸ್ಟಿಟ್ಯೂಟಿಗೆ ಅವರ ಒಂದು ಪ್ರೆಡಿಕ್ಷನ್ಗೆ ಅವರಿಗೆ ಬರೆದಿದ್ದೀವಿ, ಇನ್ನೂ ಅದರಿಂದ ರಿಪ್ಲೈ ಬಂದಿಲ್ಲ.
Indian statistical
ಸರ್, ಮಾಸ್ಕ್ ಏನಾದ್ರು ಮ್ಯಾಂಡೇಟರಿ ಮಾಡ್ಬೇಕನ್ನೋದು ಏನಾದ್ರು ಇದೆ ಸರ್?
ಸದ್ಯಕ್ಕೇನೂ ಇಲ್ಲ ಆ ಥರ.
ಒಂದು ಕನ್ಫ್ಯೂಷನ್ ಇದೆ.
ಸರ್, ಈಗ
ಹೇಳಿ.
ಏನಂದರೆ ಈಗಾಗಲೇ ಮೂರು ಇದು ವ್ಯಾಕ್ಸಿನೇಷನ್ ತೊಗೊಂಡಿದ್ದಾರೆ ಕೆಲವರೆಲ್ಲ, ಅವ್ರು ತಿರ್ಗಾ ತಗೋಬೇಕಾ ಅಂತ ಜನರು.
ಇಲ್ಲ, ತಗೋಬೇಕಾಗಿರ್ತಕ್ಕಂಥ ಅವಶ್ಯಕತೆ ಇಲ್ಲ.
ಹಾಂ.
ಈಗ ಯಾರು ಎರಡು ವ್ಯಾಕ್ಸಿನ್ಸ್ ತಗೊಂಡಿದ್ದಾರೆ, ಆಮೇಲೆ ಬೂಸ್ಟರ್ ಡೋಸು ತಗೊಂಡಿದ್ದಾರೆ, ಆ್ಯಕ್ಚುಲಿ ಅವಶ್ಯಕತೆ ಇಲ್ಲ. ಆದರೆ ಸಸೆಪ್ಟಬಲ್ ಇಂಡಿವಿಜುವಲ್ಸ್ ಇಲ್ಲಿ ಏನು ನಾವು ಕಾಣ್ ನೋಡ್ತಾ ಇದೀವಿ ಅಂದರೆ, ಈಗ ಯಾರಿಗೆ more than sixty years and who are comorbid, ಅವ್ರಿಗೆ ತಗೊಳ್ಳೋದ್ರಲ್ಲಿ ಪ್ರಿಕಾಷನರಿ ಡೋಸ್ ತಗೊಳ್ಳೋದ್ರಲ್ಲಿ ಅಭ್ಯಂತರ ಇಲ್ಲ ಅಷ್ಟೇ.
ಸರ್, ಸತ್ತರ್ ಸತ್ತವರಲ್ಲಿ ಹತ್ತು ಜನರಲ್ಲಿ ಸರ್ ಒಂಬತ್ತು ಜನ ಕೋಮಾರ್ಬಿಡು. ಮತ್ತೊಂದು ಕೇಸ್ ಏನು ಸರ್ ಅದು ಹಿಸ್ಟ್ರಿ ಒಟ್ಟು?
ಒಬ್ಬ ಇನ್ನೊಂದು case ಅದು ಮಂಗಳೂರಿನವರು
ಅಲ್ಲ, ಒಂದು chronic alcoholic.
Diabetic and chronic alcohol.
sir. ಅದು case, he was a migrant worker from some other state.
He had not taken vaccine. That case he had not taken vaccine.
Comorbid ಇಲ್ಲ ಅಲ್ಲ sir?
Comorbid ಇಲ್ಲ, but he was chronic alcoholic,
Chronic alcoholic, newly detected diabetes, sir. On admission he was
newly detected diabetic.
Comorbidity ಆಯ್ತು.
As it is good as comorbid only, but he was unvaccinated ಅಂತ.
ಹ್ಞೂ
Age age madam, age sir?
forty
Forty years.
Forty years.
He was youngest in fact, forty years. Restaurant above sixty, death ಆಗಿರೋದು.
death ಆಗಿರೋದು ಸರ್, ಟೆನ್ ಡೆತ್ ಅಲ್ಲಿ ವ್ಯಾಕ್ಸಿನೇಟೆಡ್ ತ್ರೀ ಡೋಸ್ ಆಗಿತ್ತು ಸರ್ ಎಲ್ರಿಗೂ?
Nine percent were, eight percent were vaccinated. Out of ten, eight percent were vaccinated.
Sir, comorbidities ಏನೋ ಸತ್ತಿದ್ದಾರೆ ಅಂತ ಹೇಳ್ತಿದ್ದೀರಿ, ಅವ್ರು ಏನಾದ್ರು ಲೇಟ್ ಹಾಸ್ಪಿಟಲ್ಗೆ ಅಡ್ಮಿಷನ್ ಆಗಿರೋದು ಕಾರಣ?
ಇಲ್ಲ, ವೇರಿಯಸ್ ರೀಸನ್ಸ್ ಇದೆ, because every death has been audited, individual audit ಆಗಿದೆ ಎವ್ರಿ ಡೆತ್ ಇಂದು, ಡೀಟೇಲ್ಸು ಇದೆ ನಮ್ಮ ಇವ್ರ ಹತ್ರ. So it has been in detail analyse ಆಗಿದೆ. ಮೋಸ್ಟ್ ಕೋಮಾರ್ಬಿಡ್ ಕಂಡೀಷನ್ ಇಂದಾನೇ most of the cases death ಆಗಿದೆ.
ಲೇಟ್ ಆಗಿ ಏನಾದ್ರು ಅಡ್ಮಿಷನ್ ಆಗ್ತದೆ sir?
Probably various case, it differs from case to case.
Admission ಆಗಿರೋದು ಅದರ್ ಕಂಡೀಷನ್.
ಯಾಕಂದ್ರೆ ಸರ್, ಡೆತ್ ಆಗಿರೋದ್ರಲ್ಲಿ ಹತ್ತು ಕೇಸ್ಗಳಲ್ಲಿ ಟ್ವೆಂಟಿ ಫೋರ್ ಅವರ್ಸ್ ಅಂದ್ರೆ ಹಾಸ್ಪಿಟಲ್ಗೆ ಅಡ್ಮಿಷನ್ ಆಗಿ ಟ್ವೆಂಟಿ ಫೋರ್ ಅವರ್ಸ್ ಅಲ್ಲೇ ಡೆತ್ ಆಗಿದೆ.
ಅದು ಏನಾಗಿದೆ, ಆ ರೀತಿ ಇಲ್ಲ. ಏನಾಗಿದೆ, they have been admitted not for COVID. Clarification is, ಅವ್ರು ಯಾರು ಕೋವಿಡ್ಗೋಸ್ಕರ ಅಡ್ಮಿಟ್ ಆಗಿಲ್ಲ, ಬೇರೆ ಅದರ್ ಕೋಮಾರ್ಬಿಡಿಟಿಗೆ ಅಡ್ಮಿಟ್ ಆದಾಗ ಅವರಿಗೆ ಟೆಸ್ಟ್ ಮಾಡಿದಾಗ ಕೋವಿಡ್ ಪಾಸಿಟಿವ್ ಅಂತ ಬಂದಿದೆ.
ಅವರು.
Got the point, right? So ಅಲ್ಲಿ ಏನಾಗಿದೆ, ಅದರ್ ಕಾಸಸ್ಗೋಸ್ಕರನೇ most of them have been admit admitted.
Doctor, ಇವಾಗ ಪ್ರೈವೇಟ್ ಹಾಸ್ಪಿಟಲ್ಸ್ಗೂ ಆಥರೈಸ್ ಮಾಡಿದ್ದೀರಾ ಇನ್ ಕೇಸ್ ಕೋವಿಡ್ ಪೇಷಂಟ್ಸ್ ಬಂದು ಅಡ್ಮಿಟ್ ಮಾಡ್ಕೊಂಡು?
No, as of now, you see, now we, there is no restriction. They can also treat most of the cases, they need home isolation. They are being treated at home. Wherever it is necessary, government hospital, we have made a facility. Private people also can treat. It's ಇನ್ನೂ ನಾವು ಅದ್ರ ಬಗ್ಗೆ ಡೀಟೇಲ್ ಆಗಿ ಟೆಸ್ಟಿಂಗಿಗೆ ಏನು ಕಾಸ್ಟ್ ಆಗಬೇಕು ಅಂತಕ್ಕಂಥದ್ದು ಹೆಲ್ತ್ ಡಿಪಾರ್ಟ್ಮೆಂಟ್ is ನಾವು already analysing it and will do it in a day or two. And ಇನ್ನೂ ಏನೇನು ಕಾಸ್ಟ್ ಅಂತ ಅನ್ನೋದು ಇನ್ನೂ ಡೀಟೇಲ್ ಆಗಿ they are working on it.
Sir, Corbevax ಕೊಡ್ತಿದ್ರಲ್ಲ sir ಈಗ ಪ್ರಿಕಾಷನರಿ ಆಗಿ, ಇದು ಜೆ ಎನ್ ಡಾಟ್ ಒನ್ಗೆ ಎಫೆಕ್ಟಿವ್ ಆಗುತ್ತಾ ವ್ಯಾಕ್ಸಿನ್?
Yes sir.
ಇಲ್ಲ, ಎಸ್ ಅಂತ ಇದೆ, ಅದಕ್ಕೇನೆ Government of India is also advise on that.
ಯಾಕಂದ್ರೆ ವೇರಿಯಂಟ್ ಚೇಂಜಸ್ ಆಗಿದೆ, thirty five times.
Correct, even ಈ variant is also susceptible to both Covaxin and
It's a variant of Omicron, so it is susceptible.
ಹ್ಞೂ
Covishield also protection is being, ಇದು ಪ್ರೊಟೆಕ್ಷನ್ ಇದೆಯಲ್ಲ ಇದಕ್ಕೆ,
Yes sir.
ಇಲ್ಲ, Omicron migrant very.
ಕೋವಿವ್ಯಾಕ್ಸಿಗೂ ಕೂಡ ಇದೆ ಅಂತ. It's it's it is it is variant of Omicron.
So it is.
So Omicron ಅಂದ್ರೆ ಈ
ಯಾಕಂದ್ರೆ ಈಗ ಅಮೆರಿಕ ಮತ್ತು ಸಿಂಗಾಪುರದಲ್ಲಿ ಜೆ ಎನ್ ಡಾಟ್ ಒನ್ಗೆ ವ್ಯಾಕ್ಸಿನ್ ಡೆವಲಪ್ ಮಾಡ್ತಾ ಇದ್ದಾರೆ, ಹೊಸ ವೇರಿಯಂಟ್ಗೆ ವ್ಯಾಕ್ಸಿನ್
ಇನ್ನ ಇನ್ನೂ ಹೊಸದು ಮಾರ್ಕೆಟಲ್ಲಿ ಬಂದಿಲ್ಲ, ಇಂಡಿಯಾದಲ್ಲಂತೂ ಇಲ್ಲ.
ಮತ್ತೆ ಹಾಗಾದ್ರೆ
ಬಟ್ ಎಕ್ಸಿಸ್ಟಿಂಗ್ ವ್ಯಾಕ್ಸಿನ್ಸ್ಗೂ ಕೂಡ this is susceptible.
ಯಾಕಂದ್ರೆ ಅವ್ರು ಪ್ರತಿ ಬಾರಿ ಕೂಡ ಹೊಸ ವೇರಿಯಂಟ್ ಬಂದಾಗ ಹೊಸ ವ್ಯಾಕ್ಸಿನ್ ಕೊಡ್ತಾರೆ, ನಾವು ಮನೆದಾಗ ಕೊಟ್ಟರೆ ಎಫೆಕ್ಟಿವ್ ಆಗುತ್ತಾ sir ಅದು?
Hmm No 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 you see, ಹಾಗಲ್ಲ. Existing vaccines which have been taken, Covishield and Covaxin, are effective against this variant ಅಂತ ಡಬ್ಲ್ಯೂ ಎಚ್ ಒ ಬಹಳ ಕ್ಲಿಯರ್ ಕ್ಲಿಯರ್ ಕ್ಲಿಯರ್ಲಿ ಹೇಳಿದೆ. ಆಲ್ರೆಡಿ ಏನು ವ್ಯಾಕ್ಸಿನೇಷನ್ ತಗೊಂಡಿದಾರಲ್ಲ, these are effective, these are providing immunity against this strain also ಅಂತ World Health Organization has clarified already on this.
ಮತ್ತೆ ಡಬ್ಲ್ಯೂ ಎಚ್ ಒನೇ ಹೇಳಿದೆಲ್ಲ ಸರ್, ಸಪ್ರೇಟ್ ಆಗಿ ಅಧ್ಯಯನ ಮಾಡ್ಬೇಕು ಇದನ್ನ super.
No, that is going on, like it's an ongoing process.
That's a regular process.
Ah, whenever a new, new variant emerges, they do their due diligence so that uh, how it uh, virus behaves ಅಂತ ಹೇಳಿ there will be uh, naturally ಅವರು ಮಾಡೇ ಮಾಡ್ತಾರೆ. That is a common course ಗೊತ್ತೇ ಇದೆ.
Sir, Charaka super speciality hospital ಈ ಹಿಂದೆ ಕೋವಿಡ್ ಆಸ್ಪತ್ರೆ ಆಗಿತ್ತು, ಬಟ್ ಅದಾದ್ಮೇಲೆ ಕ್ಲೋಸ್ ಆಯ್ತು. ಸೊ ಏನಾಯ್ತು ಸರ್ ಅದು?
ಈಗ ಅದನ್ನ ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್ ಆಗಿ ಆ, ಮಾಡ್ತಾ ಇದ್ದೀವಿ. ಈಗಾಗಲೇ ಕ್ಯಾಬಿನೆಟ್ ಅಪ್ರೂವಲ್ ಆಗಿದೆ. ಈಗ ಅದಕ್ಕೆ ಅತಿ ಶೀಘ್ರದಲ್ಲಿ ಈಗ ನಾವು file has gone to finance department for human resource. Once that's approved, will start that as a super speciality hospital.
Sir, ಈಗ ಕೇರಳ ಒಳಗೆ ಕೇಸಸ್ ಜಾಸ್ತಿ ಇದೆ ಅಂತ ಬಂತು ನಮಗೆ. ಇನ್ಫ್ಲಕ್ಸ್ ಆಫ್ ಪೀಪಲ್ ಬರ್ತಾ ಇರೋದ್ರಿಂದ ಅದನ್ನ ಹೆಂಗೆ ಚೆಕ್ ಮಾಡ್ತೀರಿ ನೀವು ಬಾರ್ಡರ್?
ಈಗ ಆಸ್ ಆಫ್ ನಾವು ಕೇರಳದಲ್ಲಿ cases is coming down. The latest is the Kerala cases coming, they are coming down, and influx ಅಂತೂ ಸ್ವಲ್ಪ ಇದೇ ಇರುತ್ತೆ. But Government of India advisory ಏನಿದೆ, we need not put restriction ಅಂತ ಇದೆ. So as of now there is no restriction.
Private ಹಾಸ್ಪಿಟ್ಲಲ್ಲಿ ಕೋವಿಡ್ ಪೇಷಂಟ್ ಅಡ್ಮಿಟ್ ಮಾಡ್ಬೋದು.
ಈಗ ಈಗ ಅಡ್ಮಿಟ್ ಮಾಡ್ಕೊಳ್ಬೋದು. You say follow normal norms, but ಅದು ಚಾರ್ಜಸ್ ಏನು ಮಾಡಬೇಕು ಏನಿಲ್ಲ ಅಂತ health department is issuing in I think shortly, because number of case are not much.
Drive vaccine drive ಶುರು ಮಾಡ್ತೀರಾ ಸರ್?
Not ಇನ್ನೂ ಅದ್ರ ಬಗ್ಗೆ ತೀರ್ಮಾನ ಆಗಿಲ್ಲ. ಯಾಕಂದ್ರೆ ವ್ಯಾಕ್ಸಿನ್ ಡ್ರೈವ್ ಅಂತಂದ್ರೆ already ninety five percent people are vaccinated.
Third dose ಬರೀ ಟ್ವೆಂಟಿ ಸೆವೆನ್ ಪರ್ಸೆಂಟ್ ಆಗಿದೆ sir.
Two dose two dose are enough actually. Third dose ಈಗ required ಇದ್ರೆ that we can do, but availability of vaccine, that we need to take a call yet.
Booster is not optional.
ಯಾಕಂದ್ರೆ ಇನ್ನೂ availability of the vaccine is also important.
ನಾಳೆಯಿಂದ ಕೊಡಿರಿ ಸರ್ ವ್ಯಾಕ್ಸಿನ್.
Corbevax ಕೊಡ್ಬೋದು. That is there because they are sending it all the districts as well. ಡಿಸ್ಟ್ರಿಕ್ಟ್ಸಿಗೆ ಕಳಿಸ್ತಾ ಇದ್ದಾರೆ. It will be available for people.
Sir, ಈಗ ಕೊಮಾರ್ಬಿಡಿಟೀಸ್ ಅಂತ ಏನ್ ಕರಿತೀವಿ, ಈಗ ಆಲ್ರೆಡಿ ಅವ್ರ ಹತ್ರ ಒಂದಿಷ್ಟು ಕಾಯಿಲೆ ಇರುತ್ತಲ್ಲ, ಬಿ ಪಿ, ಶುಗರ್ ಇಂಥವೆಲ್ಲ, ಅವ್ರಿಗೇನಾದ್ರೂ ಅವ್ರ ರಕ್ಷಣೆಗಾಗಿ ಏನಾದ್ರು ನೀವು ಮಾರ್ಗಸೂಚಿ ಏನಾದ್ರು ಮಾಡಿದ್ದೀರಾ?
ಈಗ ಅದೇ ಓನ್ಲಿ ಮಾರ್ಗಸೂಚಿ ಈಗಾಗಲೇ ಕೊಟ್ಟಿದ್ದೀವಿ. Sixty years and above with comorbidity should wear mask when they go out is only advisory as of now.
Home isolation ಇದ್ದವ್ರಿಗೆ
And home isolation,
ಇದ್ದವ್ರಿಗೆ ಮಾನಿಟ್ರಿಂಗ್ ಮಾಡೋಕ್ಕೂ ಇದೆ ಸರ್.
ಹಾ, ಹೋಮ್ ಐಸೋಲೇಷನ್ ಆಲ್ರೆಡಿ ಪಾಸಿಟಿವ್ ಬಂದು, you see, eighty ninety percent of people are home isolated positive ಇದರಲ್ಲಿ. ಅವರು they are being monitored by health department officials.
Is anything else?
Sir, ವೈದ್ಯಕೀಯ ಏನು ಕಾಲೇಜುಗಳ ಅಂಡರಲ್ಲಿ ಬರುವಂತಹ ಆಸ್ಪತ್ರೆಗಳಲ್ಲಿ ಆ, ಸಾವಿನ ಸಂಖ್ಯೆಗಳು ಜಾಸ್ತಿ ಆಗ್ತಾ ಇದೆ. ಆ, ಆ, ಕೆಲವೊಂದು ಈ ವರ್ಷ ಅಲ್ಲ ಅಲ್ಲ, ಆ, ಮಾಮೂಲಿ ರೋಗಿಗಳಲ್ಲಿ ಸಾವಿನ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ.
ಇಲ್ಲ, ಕೋವಿಡ್ ಇಂದಾನಾ? ಇಲ್ಲ, ಆ ರೀತಿ ಏನಿಲ್ಲ. ದಯವಿಟ್ಟು ಅರ್ಥ ಮಾಡ್ಕೊಳ್ಬೇಕು. ಸರ್ಕಾರಿ ಆಸ್ಪತ್ರೆಗಳಲ್ಲಿ ಎಲ್ಲ ರೀತಿಯ ಆಸ್ಪತ್ರೆ ನಾವು ಯಾರಿಗೂ ರಿಫ್ಯೂಸ್ ಮಾಡೋಕ್ಕಾಗಲ್ಲ. ಬೇರೆ ಬೇರೆ ಆಸ್ಪತ್ರೆಯಲ್ಲಿ ಟ್ರೀಟ್ಮೆಂಟ್ ತೆಗೆದುಕೊಂಡು ಲಾಸ್ಟ್ ಸ್ಟೇಜಸ್ ಅಲ್ಲಿ ಅವ್ರು ಗೌರ್ಮೆಂಟ್ ಹಾಸ್ಪಿಟಲ್ ಕಳಿಸ್ತಾರೆ. ಯಾಕಂದ್ರೆ ಅವ್ರು ಹ್ಯಾಂಡ್ ಹ್ಯಾಂಡಲ್ ಮಾಡೋಕ್ಕಾಗಲ್ಲ ಅಂತ ನಮ್ಮ ಆಸ್ಪತ್ರೆಗಳಿಗೆ ಕಳಿಸ್ತಾರೆ ಕೆಲವು ಸಾರಿ. ಅದು ನಾವು ಯಾವುದೂ ಪೇಷಂಟ್ ರಿಫ್ಯೂಸ್ ಮಾಡಲ್ಲ. ಹಾಗಾಗಿ ಒಂದು ಸ್ವಲ್ಪ ನಂಬರ್ ಜಾಸ್ತಿ ಇರ್ಬೋದೇ ವಿನಃ ಗೌರ್ಮೆಂಟ್ ಹಾಸ್ಪಿಟಲ್ ಅಷ್ಟು ಕ್ವಾಲಿಟಿ ಟ್ರೀಟ್ಮೆಂಟ್ ಬೇರೆ ಕಡೆ ಸಿಗ್ತದೆ ಅಂತ ನಾನೇನು ಅನ್ಕೊಳ್ಳಲ್ಲ.
ಸರ್, ಈಗ ಡೆತ್ ಆಡಿಟ್ ರಿಪೋರ್ಟ್ ಬಂದಿದೆಯಲ್ಲ ಸರ್, ಏನು ಹೇಳ್ತಿದೆ ರಿಪೋರ್ಟ್?
ಯಾವ ವಿಷಯ?
ಅಲ್ಲ, ಡೆತ್ ಆಡಿಟ್ ರಿಪೋರ್ಟ್ ಸರ್.
ಆಗಲೇ ಸನ್ಮಾನ್ಯ ಮಂತ್ರಿಗಳು ಹೇಳಿದಾಗೆ ಹತ್ತು ಕೇಸ್ನ ಡೆತ್ ಆಡಿಟ್ ಮಾಡಿದ್ವಿ. ಹತ್ತು ಕೇಸಲ್ಲಿ ಪೇಷಂಟ್ಸು I C ಯುಗೆ ಅಡ್ಮಿಟ್ ಆಗಿರೋದು ಅವರು ಅವರ ಕೋಮಾರ್ಬಿಡ್ ಕಂಡೀಷನ್ ಇಂದ ಅವ್ರು ಅಡ್ಮಿಟ್ ಆಗಿದ್ದಾರೆ. ಅವರಿಗೆ ಹಾರ್ಟ್ ಇರ್ಬೋದು, ಲಂಗ್ಸ್ ಪ್ರಾಬ್ಲಮ್ ಇರ್ಬೋದು, ಕಿಡ್ನಿ ಪ್ರಾಬ್ಲಮ್ ಇರ್ಬೋದು, ಅದರಿಂದ ಅಡ್ಮಿಟ್ ಆಗಿದ್ದಾರೆ. ಅವರು I C ಯುಗೂ ಕೂಡ ಅಡ್ಮಿಟ್ ಆಗಿದ್ರು. ಅವರಲ್ಲಿ ಕೋವಿಡ್ ಟೆಸ್ಟ್ ಮಾಡಿದಾಗ ಇನ್ಸಿಡೆಂಟಲಿ ಪಾಸಿಟಿವ್ ಬಂದಿದೆ. ಅವ್ರನ್ನ ಕಾಸ್ ಆಫ್ ಡೆತ್ ಆಡಿಟ್ ಮಾಡಿದಾಗ their death is not happen directly due to COVID illness. It is due to various other comorbid illness and their complications which the death has occurred in them.
ಯಾಕಂದ್ರೆ Sir, third wave ಅಲ್ಲಿ ಟೆನ್ ತೌಸಂಡ್ ಕೇಸ್ ಬಂದಾಗೂ ಕೂಡ ಡೆತ್ ಜೀರೋ ಇರ್ತಿತ್ತು. ಬಟ್ ಈಗ ಬರೀ hundred and two hundred death ಇದೆಯಲ್ಲ.
ಅಲ್ಲ, but all these cases ten death ಏನಾಗಿದೆ ಅದರಲ್ಲಿ cause of death is not directly related to COVID. COVID is an incidental finding in nine of them.
Sir, ಒಟ್ಟು ಎಷ್ಟು ಬೆಡ್ಗಳು ಸರ್ ಕೋವಿಡ್ ಅಂತಲೇ ಮೀಸಲು ಮಾಡಿದ್ದಾರೆ ಸರ್ ಮೆಡಿಕಲ್ ಕಾಲೇಜುಗಳಲ್ಲಿ?
ಮೆಡಿಕಲ್ ಕಾಲೇಜ್ಗಳಲ್ಲಿ
ಎಷ್ಟು ಕೋವಿಡ್ ಅಂತ ಮೀಸಲು ಮಾಡಿದ್ದಾರೆ ಸರ್?
ಈಗ ನಾವು ಈಗಾಗಲೇ ಎಲ್ಲ ಆಸ್ಪತ್ರೆಗಳಲ್ಲಿ ಸುಮಾರು ಐವತ್ತು ಬೆಡ್ ಅನ್ನೇ ನಾವು ಮಾಡಿದ್ದೀವಿ. ಇಲ್ಲಿ ನೋಡಿ, ಈಗ ನಮ್ಮ Preparedness ಅಂತಂದ್ರೆ ನಾವು we are quite quite well prepared.
Sir, not medical college.
ಈಗ ನಮ್ಮಲ್ಲಿ availability of beds is quite huge.
Eighteen
Medical colleges ಅಲ್ಲಿ ಸುಮಾರು ನಾವು ಈಗ ಹದಿನೆಂಟು ಸಾವಿರದ ಒಂದೂರ ನಲವತ್ತೆಂಟು ಬೆಡ್ಸ್ ಇದೆ ನಮ್ಮ ಹತ್ರ.
ಹಾಂ.
ಆಮೇಲೆ ಜನರಲ್ ಬೆಡ್ ಟೂ ನೈ ಎರಡ್ ಸಾವಿರದ ಒಂಬೈನೂರ ಅರವತ್ತೊಂದು, ಆಮೇಲೆ ಆಕ್ಸಿಜನ್ ಬೆಡ್ಸ್ ಹತ್ತು ಸಾವಿರ ಇದೆ ನಮ್ಮ ಮೆಡಿಕಲ್ ಕಾಲೇಜಸ್ ಅಲ್ಲಿ. ಹೆಲ್ತ್ ಡಿಪಾರ್ಟ್ಮೆಂಟ್ ಅಲ್ಲಿ ಸುಮಾರು ಹನ್ನೊಂದುವರೆ ಸಾವಿರ ಇದೆ. ಹಾಗಾಗಿ ಅವೈಲಬಿಲಿಟಿ ಆಫ್ ಬೆಡ್ಸ್ ಇದೆ. ಇದು ಪ್ರತ್ಯೇಕವಾಗಿ ಈಚ್ ಇನ್ಸ್ಟಿಟ್ಯೂಟ್ಗೆ ಐವತ್ತು ಬೆಡ್ ಅನ್ನು ಮಿನಿಮಮ್ ಮಾಡಿ ಅಂತ ಹೇಳಿ. Okay, thank you. ಹಾಂ,
ಕೆಲವರಿಗೆ ಲೇಟಾಗಿ ಬಂದಿದ್ದಾರೆ.
ಓಕೆ, ಯಾರ್ಯಾರು ಲೇಟಾಗಿ ಬಂದರೆ I can give
ಡಾಕ್ಟ್ರೆ, recently high court judge ಒಬ್ಬರು ಗೌರಿ
I have the center report.
ಪ್ರಶ್ನೆ ಇದೆ.
I just ನಾನು ಬಂದಿಲ್ಲ, I just check.
ಇಲ್ಲ, ಯಾರಪ್ಪ? M C Sudhakar sir,
Yeah.
Vijay ಎಲ್ಲ ಮಾತಾಡ್ತಾರಪ್ಪ.
ಎಲ್ಲಿದ್ದಾರೆ? ಉಪನ್ಯಾಸಕರು ಪಾದಯಾತ್ರೆ ನಡೆಸಿಕೊಂಡು ಬರ್ತಾ ಇದ್ದಾರೆ, ಹೋರಾಟ.
ಹಾ.
ಮಾಡ್ತಾ ಇಲ್ಲ.
ಯಾರು ಯಾರು?
ಸರ್ಕಾರ ಚುನಾವಣೆಗೂ ಮುನ್ನ ಗ್ಯಾರಂಟಿ ಯೋಜನೆಗಳಲ್ಲಿ ಪ್ರಸ್ತಾಪ ಮಾಡಿತ್ತು, ಅತಿಥಿ ಉಪನ್ಯಾಸಕರನ್ನ ನಾವು ಕಾಯಂಗೊಳಿಸ್ತೀವಿ ಅಂತೇಳಿ.
ಅದಲ್ಲ, ಅದ್- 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 ಇಲ್ಲ, ಯಾರು ಮಾತ್
ಈಗ ಅದು ತನ್ನ ಹೇಳಿಕೆಯಿಂದ ವಿಮುಖವಾಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಏನ್ ಹೇಳ್ತೀರಿ ನೀವು?
ಸರ್, ಅವ್ರು ಕಾಯಂ ನೇಮಕಾತಿಗೆನೆ ಆಗ್ರಹ ಮಾಡ್ತಾ ಇದ್ದಾರೆ ಸರ್. ಸರ್ಕಾರದವರು ಸಿಎಂ ಕೂಡ ಇವತ್ತು ಹೇಳಿದ್ದಾರೆ ಕಾಯಂ ನೇ- ನೇಮಕಾತಿ ಆಗೋದಿಲ್ಲ ಅಂತ. ಬಟ್ ಅವ್ರು ಹೇಳ್ತಾ ಇರೋದು ಕಾಯಂ ನೇಮಕಾತಿ ಆಗ್ಲೇಬೇಕು ಅಂತ ಹೇಳ್ತಾ ಇದ್ದಾರೆ ಸರ್.
ನೋಡಿ, ಈಗ ಕಾಯಮತಿ ಮಾಡ್ತಕ್ಕಂಥದ್ದಕ್ಕೆ ಉಮಾದೇವಿ ಪ್ರಕರಣ ಬಂದ ನಂತರ ಭಾಳಷ್ಟು ಕಾನೂನು ತೊಡಕುಗಳಿದ್ದಾವೆ. ಈಗ ಭಾಳಷ್ಟು ಏನೋ ಈಗ ರೋಸ್ಟರ್ ಸಿಸ್ಟಮು, ಕಲ್ಯಾಣ ಕರ್ನಾಟಕ ಈ ರೀತಿ ಭಾಳಷ್ಟು ಯಾರು ಇವತ್ತು ಯಾರು ಅರ್ಹರಿದ್ದಾರೆ ಅವರೆಲ್ಲರೂ ನಾಳೆ ಉದ್ಯೋಗ ಬಯಸಿ ಅರ್ಜಿ ಹಾಕ್ತಕ್ಕಂಥದ್ದಿದೆ. ಅದರಿಂದ ನೇರವಾಗಿ ತೆಗೆದುಕೊಳ್ಳುವಂಥದ್ದಕ್ಕೆ ಹಿಂದೆ ಎಲ್ಲ ಇವರೆಲ್ಲ ಭಾಳಷ್ಟು ಜನ ಕೆ ಐ ಟಿಗೆ ಹೋಗಿದ್ರು, ಹೈಕೋರ್ಟ್ಗೆ ಹೋಗಿದ್ರು.